Hi friends, welcome to my channel. ಇದು 2 ಡೇಸ್ ವಿಡಿಯೋ ಆಗಿರುತ್ತೆ, ಸ್ಯಾಟರ್ಡೆ ವಿಡಿಯೋ ಇದು. ಪೂಜೆ ಮಾಡಿದ್ದೆ, ಯಾವ ರೀತಿ ಪೂಜೆ ಮಾಡಿದೆ ಅಂತ ನೋಡ್ಕೊಂಬರೋಣ. ಸಿಂಪಲಾಗಿ ನಾನು ಶನಿವಾರ ಅಲ್ಲ ಸಾರಿ ಶುಕ್ರವಾರನೇ ಎಲ್ಲ ಪೂಜೆ ಮಾಡಿದ್ದೆ ಆಲ್ರೆಡಿ. ಇದು ಸ್ಯಾಟರ್ಡೆ ಆಗಿರೋದ್ರಿಂದ ಬರೀ ಹೂವು ಚೇಂಜ್ ಮಾಡಿ ಮಾತ್ರ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿ, ಹೊಸ್ಲಿಗೆ ತುಳಸಿ ಗಿಡಕ್ಕೆಲ್ಲ ಈ ಥರ ಅಲಂಕಾರ ಮಾಡಿದ್ದೆ. ಏನು ಜಾಸ್ತಿ ಇಲ್ಲ, ಬರೀ ಹೂವು ಮುಡಿಸಿದ್ದೆ ಅಷ್ಟೇ. ನನಗೆ ರಂಗೋಲಿ ಬಿಡಿಸೋದಕ್ಕೆ ತುಂಬ ಇಷ್ಟ. ಅಂದರೆ ಸ್ಮಾಲ್ ಸ್ಮಾಲ್ ರಂಗೋಲಿ ಬಿಡಿಸೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಬಾಗಿಲಲ್ಲಿ ಎಲ್ಲ ರೆಡಿ ಮಾಡೋದಕ್ಕೆ, ಹೊಸ್ಲಿಗೆ ಎಲ್ಲ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ರೆಡಿ ಮಾಡೋದಕ್ಕೆ ತುಂಬ ಇಷ್ಟ. ನಿಮಗೆಲ್ಲ ಯಾವ ರೀತಿ ಇಷ್ಟ? ಸಿಂಪಲ್ ರಂಗೋಲಿ ಇಷ್ಟನಾ, ಇಲ್ಲ ಫುಲ್ ದೊಡ್ಡದಾಗಿ ಬಿಟ್ಟು ಈ ಕಲರೆಲ್ಲ ತುಂಬಿಸ್ತಾರಲ್ಲ ಆ ಥರ ಇಷ್ಟನಾ ಹೇಳಿ. ನೋಡಿ ನೋಡಿ, ನಾನು ಈ ಥರ ಪೂಜೆ ಮಾಡಿದ್ದೆ, ನನಗೆ ಈ ಥರನೇ ಇಷ್ಟ. ಲಾಸ್ಟಲ್ಲಿ ತುಳಸಿ ಮರ್ತುಬಿಟ್ಟಿದ್ದೆ, ಅದಕ್ಕೆ ನಮ್ಮ ಮನೆ ಮೇಲ್ಗಡೆನೇ ಪಾಟಲ್ಲಿ ತುಂಬ ತುಳಸಿ ಇದೆ. ಅಂದರೆ ನಾವೇನು ಪೂಜೆ ಮಾಡಲ್ಲ, ಅದನ್ನು ಬೇರೆ ಪಾಟಲ್ಲಿ ಹಾಕಿಟ್ಟಿದ್ದೀವಿ. ಅದಷ್ಟಕ್ಕದೇ ಹತ್ಕೊಳ್ಳುತ್ತೆ ಅದು. ಅದನ್ನು ಕಿತ್ಕೊಂಬಂದು ನಾನು ಶನಿವಾರ ಶನಿವಾರ ಮಾತ್ರ, ನಮ್ಮದು ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ, ಅದಕ್ಕೋಸ್ಕರ ನಾನು ಪ್ರತಿ ಶನಿವಾರ ಸ್ವಲ್ಪ ತುಳಸಿ ಒಂದು 3-4 ದಳ ತುಳಸಿ ದಳ ತಗೊಂಬಂದು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಫೋಟೋಕ್ಕೆ ಮತ್ತು ಆಂಜನೇಯ ಸ್ವಾಮಿ ಫೋಟೋಕ್ಕೆ ಇಡ್ತೀನಿ. ಯಾವಾಗಲೂ ಇಡಲ್ಲ, ಶನಿವಾರ ಶನಿವಾರ ಮಾತ್ರ ಆ ಥರ ತುಳಸಿ ಇಟ್ಟು ಪೂಜೆ ಮಾಡ್ತೀನಿ. ಯಾಕಂದರೆ ತುಳಸಿ ತುಂಬ ಆ ದೇವ್ರಿಗೆ ಇಷ್ಟ ಅಂತ ಹೇಳಿ ನಾನು ಹೇಗಿದ್ರು ಮೇಲ್ಗಡೆ ಪಾಟಲ್ಲಿ ಇದೆಯಲ್ಲ ಅಂತ ಹೇಳಿ ಒಂದು ಎರಡೆರಡು ದಳ ಕಿತ್ಕೊಂಬಂದು ಇಡ್ತೀನಿ ಫೋಟೋಕ್ಕೆ. ನೋಡಿ, ಎಲ್ಲ ಪೂಜೆ ಎಲ್ಲ ಆಗ್ತಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ, ಹೂವು ಎಲ್ಲ ಚೇಂಜ್ ಮಾಡಿದ್ದೆಲ್ಲ ವಿಡಿಯೋ ಮಾಡಿದ್ದೆ, ಬಟ್ ಎಲ್ಲೋ ಮಿಸ್ ಆಗ್ಬಿಟ್ಟಿದೆ ಅದು. ಮತ್ತು ನಾನು ಅದಾದಮೇಲೆ ಮಂತ್ರ ಹೇಳ್ತೀನಿ. ನನಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ, 11 ಸಲನೋ 21 ಸಲನೋ, ಇಲ್ಲ ತುಂಬ ಬೇಜಾರಾಗಿದ್ದರೆ, ತುಂಬ ಟೈಮ್ ಇದ್ದರೆ ಒಂದು 108 ಸಲ ಕೂಡ ನಾನು ಮಂತ್ರ ಹೇಳ್ಕೊತೀನಿ. ಪೂಜೆ ಮುಗಿದ್ಮೇಲೆ ಸಂಜೆ ನೋಡಿ ದಪ್ಪ ಮೆಣಸಿನ್ಕಾಯಿಂದ ಬಜ್ಜಿ ಮಾಡ್ತಾರೆ. ಮತ್ತು ಇವಾಗ ವೆದರ್ ಕೂಡ ಹಾಗೆ ಇದೆ, ಚಿಲ್ಡಾಗಿದೆ ವೆದರು. ಏನು ಅಂದರೆ ಚಳಿ ಜಾಸ್ತಿ ಇದೆ ಮತ್ತು ಮಳೆ ಇದೆ. ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ. ಅದಕ್ಕೆ ದಪ್ಪ ಮೆಣಸಿನ್ಕಾಯಿ ಇತ್ತು ಒಂದೇ ಒಂದು, ಸರಿ ಇರು ಬೋಂಡ ಮಾಡೋಣ ಅಂತ ಹೇಳಿ ಮತ್ತು ಬಜ್ಜಿ ಮಾಡೋಣ, ಎರಡೂ ಮಾಡೋಣ ಅಂತ ಹೇಳಿ ದಪ್ಪ ಮೆಣಸಿನ್ಕಾಯಿಂದ ಬಜ್ಜಿ ಮಾಡ್ತಾ ಇದ್ದೀನಿ. ಮತ್ತು ಎಲೆಕೋಸಿತ್ತು, ಎಲೆಕೋಸಿಂದ ಬೋಂಡ ಮಾಡ್ತಾ ಇದ್ದೀನಿ. ಎರಡು ವೆರೈಟಿ ಮಾಡ್ತಾ ಇದ್ದೀನಿ. ಇದು ಮಾಮೂಲಿ ಕಡಲೆ ಹಿಟ್ಟು, ಉಪ್ಪು, ಖಾರ, ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಂಡು ಬಜ್ಜಿಗೆ ಕಲ್ಸ್ಕೊತಾ ಇದ್ದೀನಿ. ಯಾಕಂದರೆ ಒಂದೇ ಒಂದು ಮೆಣಸಿನ್ಕಾಯಿ ಇತ್ತಲ್ವ, ದಪ್ಪ ಮೆಣಸಿನ್ಕಾಯಿ. ನೋಡಿ ಸಾಕು, ಈ ಅದಕ್ಕೆ ಕಲ್ಸ್ಕೊಂಡ್ರೆ ಸಾಕು ಬಜ್ಜಿಗೆ.
ನೋಡಿ, ಮೆಣಸಿನ್ಕಾಯಿನೆಲ್ಲ ನಾನು ಹಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈ ಸೈಜಲ್ಲಿ ಹಚ್ಚಿ ಇಟ್ಕೊಂಡಿದ್ದೆ. ಅದನ್ನ ಕಲಸಿ ಇಡ್ತಾ ಇದ್ದೀನಿ ಸೈಡ್ಗೆ. ನೋಡಿ, ಕಲಿಸ್ಬಿಟ್ಟು ಸೈಡ್ಗೆ ಇಡ್ತೀನಿ. ನೆಕ್ಸ್ಟ್ ಇವಾಗ ಬೋಂಡಕ್ಕೆ ರೆಡಿ ಮಾಡ್ಕೊಳ್ಳೋಣ. ಏನು ಅಂದರೆ ಎಲೆಕೋಸು ಬೋಂಡ ಇದು. ಮಾಮೂಲಿ ಈರುಳ್ಳಿ ಬೋಂಡ ಕೇಳಿರ್ತೀರ, ನಾನು ಎಲೆಕೋಸಿಂದ ಬೋಂಡ ಮಾಡ್ತಾ ಇದ್ದೀನಿ, ಸ್ವಲ್ಪ ವೆರೈಟಿಯಾಗಿರಲಿ ಅಂತ ಹೇಳಿ. ಎಲೆಕೋಸಲ್ಲಿ ಒನ್ ಟೈಮ್ ನಾನು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇವತ್ತು ಸಣ್ಣದು ಎಲೆಕೋಸಿತ್ತು, ತರಕಾರಿ ತರಕ್ಕೆ ಹೋದಾಗ ಒಂದೇ ಒಂದು ಸಣ್ಣದು ಹಾಕೊಂಬಂದಿದ್ರು. ಅದಕ್ಕೆ ಇರು, ಯಾಕೆ ಸಾಂಬಾರ್ಗೆ ಅಂದರೆ ಸಾರಲ್ಲ, ಅದಕ್ಕೆ ಇನ್ನೇನು ಮಾಡೋದು ಅಲ್ವಾ, ಅದಕ್ಕೇನೆ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ, ಕಡಲೆ ಹಿಟ್ಟು ಹಾಕೊಂಡೆ, ಹಾಗೆ ಅಕ್ಕಿ ಹಿಟ್ಟು ಹಾಕೊಂಡೆ ಸ್ವಲ್ಪ, ಹಾಗೆ ಗರಂ ಮಸಾಲ ಮತ್ತು ಮೆಣಸು ಪುಡಿ, ಸ್ವಲ್ಪ ಸ್ವಲ್ಪ ಚಿಟಿಕೆ ಮೆಣಸು ಪುಡಿ ಮತ್ತು ಗರಂ ಮಸಾಲ ಎರಡೂ ಹಾಕ್ಕೊಂಡೆ. ಎರಡೂ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಮತ್ತು ಎಲೆಕೋಸು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ಹಚ್ಚಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಅದನ್ನೆಲ್ಲ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟು ಉಪ್ಪು ಖಾರ ಎಲ್ಲ ಹಾಕ್ತೀನಿ, ಹಾಗೆ ನೋಡ್ತಾ ಇರಿ, ಹಾಕ್ತೀನಿ. ನೋಡಿ, ಎಲ್ಲ ಇದೆಲ್ಲ ಹಾಕ್ಕೊಂಡೆ, ಕಟ್ ಮಾಡಿರೋ ಇದೆಲ್ಲ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಆಮೇಲೆ ನೆಕ್ಸ್ಟು ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಇರಲಿ ಅಂತ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡೆ. ನಿಮಗೆ ನಿಮ್ಮ ಮನೇಲಿ ಯಾವ ಥರ ಖಾರ ತಿಂತಾರೆ ಅಂತ ಅದು ಆಧಾರದ ಮೇಲೆ ನೀವು ಖಾರ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಇದ್ರೂ ನಡೆಯುತ್ತೆ, ಅದು ಬೇರೆ ವಾತಾವರಣ ಹಾಗೆ ಇದೆಯಲ್ವಾ, ಸ್ವಲ್ಪ ಖಾರ ಖಾರ ಬೇಕು ಅನಿಸ್ತಿದೆ, ಚಳಿ ಮಳೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡೆ. ಮತ್ತೆ ಸ್ವಲ್ಪ ಚಿಟಿಕೆ ಅಡುಗೆ ಸೋಡಾ ಹಾಕೊಂಡೆ. ಅಕ್ಕಿ ಹಸಿಟ್ಟು ಹಾಕೊಳ್ಳಿ. ಅಕ್ಕಿ ಹಸಿಟ್ಟು ಹಾಕೊಳೋದ್ರಿಂದ ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ ಬೋಂಡ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಬಜ್ಜಿ ಕಲಸಿಟ್ಕೊಂಡಿದ್ದೀನಿ, ಬೋಂಡಕ್ಕೂ ಆಯಿತು ಬಜ್ಜಿಗೂ ಆಯಿತು. ಇವಾಗ ಎಣ್ಣೆಯಲ್ಲಿ ಬೋಂಡ ಕರಿಯೋಣ. ನೋಡಿ, ಸ್ಟಾರ್ಟಿಂಗ್ ಎಣ್ಣೆ ಇಕ್ಕದೆ, ಎಣ್ಣೆಗೆ ಕಾಯ್ದ ಮೇಲೆ ಬೋಂಡ ಹಾಕೊತಾ ಇದ್ದೀನಿ. ಬೋಂಡ ಎಲ್ಲ ಹಾಕಿ ಚೆನ್ನಾಗಿ ಎರಡೂ ಕಡೆ ಕೂಡ ನೀವು ಚೆನ್ನಾಗಿ ಬೇಯಿಸ್ಬೇಕು. ಒಂದು 15ರಿಂದ 20 ನಿಮಿಷ ಬೇಯಿಸಿ, ಯಾಕಂದರೆ ಎಲೆಕೋಸು ಹಾಕಿರ್ತೀವಲ್ಲ, ಅದು ಸ್ವಲ್ಪ ಬೇಯಬೇಕಲ್ವ, ಈರುಳ್ಳಿ ಎಲೆಕೋಸು ಎಲ್ಲನೂ. ಅದಕ್ಕೆ ಸ್ವಲ್ಪ ಸಣ್ಣ ಉರಿಲೇ ಇಟ್ಕೊಂಡು ಒಂದು 15ರಿಂದ 20 ನಿಮಿಷ ಬೇಯಿಸಿ. ನೋಡಿ, ನೀಟಾಗಿ ಒಂದೊಂದೇ ತಿರುಗಿಸ್ಕೊಟ್ಕೊಂಡು ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ, ಸೂಪರಾಗಿ ಬಂದಿತ್ತು. ಈಗ ಈ ವೆದರ್ಗೂ ಬೋಂಡ ಬಜ್ಜಿಗೆಲ್ಲ ಸಖತ್ತಾಗಿತ್ತು, ವೆದರ್ಗೆಲ್ಲ ಸಖತ್ತಾಗಿತ್ತು. ನೀವು ಒಂದ್ಸಲ ಮಾಡ್ಕೊತೀನಿ. ಬೇರೆ ಬೇರೆ ವೆರೈಟೀಸ್ ನೋಡಿರ್ತೀರಾ, ಎಲೆಕೋಸಲ್ಲೂ ಒಂದ್ಸಲ ಬಜ್ಜಿ ಅಲ್ಲ ಸಾರಿ, ಬಜ್ಜಿ ಅಲ್ಲ, ಬೋಂಡ ಮಾಡ್ಕೊತೀನಿ ಎಲೆಕೋಸಲ್ಲಿ. ದಪ್ಪ ಮೆಣಸಿನ್ಕಾಯಲ್ಲಿ ಬೋಂಡ ಮಾಮೂಲಿ ಬಜ್ಜಿ ಕೇಳೇ ಇರ್ತೀರಲ್ವಾ, ದಪ್ಪ ಮೆಣಸಿನ್ಕಾಯಿ ಬಜ್ಜಿನ ಒಂದ್ಸಲ ನೀವು ಟ್ರೈ ಮಾಡಿ. ಅಷ್ಟು ಖಾರ ಇರೋದಿಲ್ಲ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಆರಾಮಾಗಿ ತಿನ್ಬೋದು, ಖಾರ ಅನ್ಸಲ್ಲ ದಪ್ಪ ಮೆಣಸಿನ್ಕಾಯಿ ಬಜ್ಜಿ. ಆದ್ರಿಂದ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ಬಿಟ್ಟು ಹೇಗ್ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಸ್ಮಾಲ್ ವಿಡಿಯೋ ಆಗಿದೆ. ಹೇಗಿತ್ತು? ಈ ಚಳಿಗೆ ಬಜ್ಜಿ ಬೋಂಡ ತಿಂತಾ ಇದ್ರೆ ಏನ್ ಸಕ್ಕತ್ತಾಗಿರುತ್ತೆ ಅಲ್ವಾ?
ಬಿಂದು, ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ? ಸ್ವಲ್ಪ ಸುಮ್ಮನೆ ಇರಕ್ಕಾಗಲ್ವಾ?
ನಿಮ್ಮನೇಲೂ ಮಕ್ಳು ಈಗ ಎಷ್ಟು ಕಾಟ್ಲೆ ಕೊಡ್ತಾರೆ ನೋಡಿ. ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅದು ಇರ್ಲಿ ಅಂತ ಹಾಗೆ ಬಿಡ್ತಾ ಇದ್ದೀನಿ, ಡಿಲೀಟ್ ಮಾಡ್ತಿದ್ದೆ. ಬಟ್ ಮಕ್ಳುಗಳು ಯಾವ ರೀತಿ ತೊಂದರೆ ಕೊಡ್ತಾರೆ, ಆದ್ರೂ ನಾವು ವಿಡಿಯೋಸ್ ಮಾಡಾಕ್ತಾ ಇದೀವಿ. ಎಷ್ಟು ಮಕ್ಕಳನ್ನ ಫೇಸ್ ಮಾಡ್ಕೊಂಡು ಎಲ್ಲ ನಾವು ವಿಡಿಯೋ ಮಾಡಾಕ್ತೀವಿ. ಪ್ಲೀಸ್ ಎಲ್ಲರೂ ನೋಡಿ. ಎಷ್ಟು ಜನ ನೋಡ್ತಾ ಇದ್ದೀರಾ ಗೊತ್ತಾ? ಬರೇ 100 ಜನ, 100 ಜನದ ಮೇಲೆ ಹೋಗ್ತಾನೆ ಇಲ್ಲ ವಿಡಿಯೋಸು. ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ವಿಡಿಯೋಸ್ ನೋಡ್ಲಿ ಅಂತ ನಾವು ನಮ್ಮ ಟೈಮ್ನೆಲ್ಲ ಇದಕ್ಕೋಸ್ಕರ ಸ್ಪೆಂಡ್ ಮಾಡಿ ವಿಡಿಯೋ ಮಾಡ್ತೀವಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಇತ್ತು ಬಜ್ಜಿ ಮತ್ತು ಬೋಂಡ ಈ ಥರ ಮಾಡ್ಕೊಂಡಿದ್ದೋ ನಾವು. ನೀವು ಮಾಡಿಕೊಂಡು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತು ನಮ್ಮ ವಿಡಿಯೋನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡದೆ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ.
ನೋಡಿ, ಬಜ್ಜಿ ರೆಡಿಯಾಗಿದೆ. ಹೇಗಿದೆ ಬಜ್ಜಿ ಅಂತ ತಿಳಿಸಿ. ಬಜ್ಜಿ ರೆಡಿ ಆ್ಯಂಡ್ ಬೋಂಡ ಕೂಡ ರೆಡಿಯಾಗಿದೆ. ಬನ್ನಿ ಇವಾಗ ಊಟ ಮಾಡೋಣ.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಕೋಬೇಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you for watching.